ಆ ಆ.
ದುರ್ಗಾಸುರ, ನಾಚಿಕೆ ಬಿಟ್ಟವನೇ, ರಣ ಹೇಳಿ ಯುದ್ಧ ಮಾಡ್ಲಿಕ್ಕಾಗದೆ ಮಾಯವಾಗಿ ಹೋದೆಯಲ್ಲ. ನೀನು ಮಾಯೆಯಾದ್ರೆ ನಾನು ಆದಿ ಮಾಯೆ. ಎಲ್ಲಿ ಹೋದರೆ ನಾನು ಹುಡುಕಿದ್ರದ ಯೋಗ್ಯತೆ ನನಗುಂಟು. ಈಗ ನಾನು ಗೊತ್ತೇ ಇಲ್ಲ, ಯುದ್ಧ ಮಾಡ್ತೀವಿ ಬಿಡು ಹೇಳು.
ಹೆಣ್ಣೆ
ಯಾಕೆ ಓಡಿ ಹೋದ ಹೇಳು.
ಓಡಿ ಹೋಗುವುದು ಮಾಯವಾದದ್ದು.
ಹ ಹ
ಅಸುರರು ನಿಜ ಮಾಯಾವಿಗಳು, ನೀವು ಉಳಿದವರು ಮಾಯೆಯನ್ನು ಸಿದ್ಧಿಸಿಕೊಳ್ಳಬೇಕಾದ.
ಹ ಹ ಹ ಹ
ನಮಗೆ ಸಿದ್ಧಿಯ ಅವಶ್ಯಕತೆ ಇಲ್ಲ.
ಹ
ಜನ್ಮಾಂತರದಲ್ಲಿ ಹುಟ್ಟಿದಾರಬ್ಬಿಯೆಲ್ಲ ಕರತಲ ಮೂಲಕ
ಹ್ಮ್ ಹ
ಮಾಯಾವಿದ್ಯೆ ಸಂದರ್ಭ ನೋಡಿ ಪ್ರಯೋಗಿಸಿದ್ದೇನೆ.
ಹ್ಮ್ ಹ ಏನು?
ಆದರೆ ನನ್ನ ಮಾಯೆಯನ್ನು ಭೇದಿಸಿದಲ್ಲ ಹೇಳಿಕೊಳ್ಳುತ್ತಾ ಇದ್ದಿ.
ಹೌದು. ಹ
ನಾನು ಮಾಯೆಯನ್ನು ಪ್ರಯೋಗಿಸಿದ್ರೆ ಮಾಯೆ ನನ್ನಿಂದಲೇ ಹುಟ್ಟಿದ್ದು.
ಹ ಹ ಹ ಆದಿಮಯ ಜಗನ್ಮಾತೆ ನಾನೇ.
ಆದಿಮಾಯೆ, ಆದಿಮಾಯೆ. ಏ ಹೆಣ್ಣೆ, ಆದಿಮಾಯೆಯ ನಿಜ ಸ್ವರೂಪ ಹೌದೋ ಅಲ್ಲವೋ?
ಏನು? ಹ ಹ
ನಿನ್ನ ವ್ಯಕ್ತಿತ್ವ ನಿಜವಾದ ಕರವಾಳವೋ ಮರವಾಳವೋ ಇನ್ನು ಪರೀಕ್ಷೆ ಅಗತ್ಯ ನನಗುಂಟು.
ಹ ಹ ಹ
ಬಾ.
ವೀರಮಾತೆ ಪರಮೇಶ್ವರಿಯಳು ಸಲಹೆನುತ
ಮಾರಾಯತ
ಪಾಪಕರ್ಮವಗೈದೆ ನಾನು ನಿನ್ನಯ ಪಾದ ಬೇಕಿಸುವೆ ಮುಕ್ತಿಯನ್ನು, ಅಪೇಕ್ಷಿಸೆ ಮುಕ್ತಿಯನ್ನು.
ಅಯ್ಯೋ
ಕೋಪವು ಬಿಟ್ಟು ನೀ ನನ್ನ ಪೃಥ್ವಿಲಿ ಸೇರ್ಬಂತೆ ಮನಸ್ಸುನೆ ತಾಯೇ ತಾಯೇ.
ಅಮ್ಮ, ಅಯ್ಯೋ ಅಮ್ಮ,
ಏನೋ?
ಜನ್ಮ ಕೊಟ್ಟ ಅಮ್ಮನಿಗೆ ನಾನು ಬಾಯಿ ತುಂಬ ಅಮ್ಮ ಎಂದು ಕರೆದ ನೆನಪಿಲ್ಲ.
ಹ ಹ
ಅಮ್ಮ ನನ್ನ ಕಣ್ಣ ನೆನಪು ನನಗಿಲ್ಲ.
ಹ
ಈ ನಿನ್ನ ಶೂಲ ನನ್ನ ಎದೆಯನ್ನ ಸೀಳುತ್ತಾ ಇದ್ದಾಗ ನನಗರಿವಿಲ್ಲದೆ ನನ್ನ ಜಿಹ್ವೆ ಅಮ್ಮ ಎಂದು ಉರಿಯುತ್ತಾ ಇದೆ.
ಹ ಹ ಏನು?
ಅಮ್ಮ, ಒಂದೆರಡು ಮಾತನ್ನಾಡುವ ಹಂಬಲ, ರಕ್ತ ಬಸಿದು ಧಾರಾಕಾರವಾಗಿ ರಕ್ತ ಹೊಳೆಯೋಪಾದಿಯಲ್ಲಿ ಹರಿಯುತ್ತಾ ಇದೆ.
ಹ್ಮ್ ಹ ಹ
ಪ್ರಾಣವನ್ನು ಬಿಗಿಯಾಗಿ ಹಿಡಿದುಕೊಂಡು ಕಷ್ಟಪಟ್ಟು ಮಾತನಾಡುತ್ತಾ ಇದ್ದೇನೆ.
ಹ
ಒಂದೆರಡು ಮಾತನಾಡುವುದಕ್ಕೆ ಅವಕಾಶ ಕಲ್ಪಿಸಲಾರೆಯ?
ಆಗಲಿ, ಅವಕಾಶ ಕೊಟ್ಟಿದ್ದೇನೆ.
ಶೂಲಕ್ಕೆ ಆಜ್ಞೆಯ ನೀವು ಹಿಂದಕ್ಕೆ ತೆಗೆದುಕೋ.
ಆಗಲಿ ಅತ್ತೆ.
ಅಮ್ಮ, ಜಗಜ್ಜನನಿ ಲೋಕಮಾತೆ ಸರ್ವೇಶ್ವರಿ ಕಾತ್ಯಾಯಿನಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ.
ಏನು? ಹ ಹ ಹ ಆಗಲಿ.
ಅಮ್ಮ,
ಏನು?
ಪಾಪಕೃತ್ಯ ಮಾಡಿದವ ದುರ್ಗಾಸುರ ಲೋಕ ಕಂಟಕ ಪಂಚ ಮಹಾಪಾತಕಗಳನ್ನ ಮಾಡಿದಂತ ಪರಮ ನೀಚ ಕಡು ಭ್ರಷ್ಟ ಲೋಕ ನನ್ನನ್ನು ಹಳೆಯುತ್ತಾ ಇದ್ದರು.
ಹ ಹ ಹ ಹ್ಮ್ ಹ ಹ
ನನ್ನ ಅಂತರಂಗದಲ್ಲಿ ಸಂತೋಷವನ್ನು ಅನುಭವಿಸ್ತಾ ಇದ್ದೇನೆ ತಾಯೇ.
ಹ ಹ
ಕಾರಣ ನನ್ನ ಆಂತರ್ಯ ಏನು ಎಂದು ಜಗನ್ಮಾತೆಯಾದ ನಿನಗೆ ಗೊತ್ತಿದೆ ತಾಯಿ.
ಹ ಹ ಏನು?
ಅಮ್ಮ, ಯಾವುದೇ ಸಾತ್ವಿಕರನ್ನ ಕೆಣಕುವ ಉದ್ದೇಶ ನನಗಿಲ್ಲ.
ಹ
ಯಜ್ಞ ಯಾಗಾದಿಗಳನ್ನು ಧ್ವಂಸ ಮಾಡುವ ಉದ್ದೇಶ ನನ್ನದಲ್ಲ.
ಹ ಏನು?
ಆದರೆ ಯಾಕೋ ಏನು ಲೋಕಮಾತೆಯಾದಂತಹ ನಿನ್ನನ್ನು ಕಣ್ಣಾರೆ ಕಾಣಬೇಕು.
ಹ್ಮ್ ಹ
ಅಸುರನಾದರೂ ನನ್ನ ಬಯಕೆಯಮ್ಮ, ನಾನು ಬಲ್ಲೆನಮ್ಮ.
ಹ ಏನು?
ನಿನ್ನನ್ನು ಕಾಣುವುದಕ್ಕೆ ಸಾವಿರ ಸಾವಿರ ವತ್ಸರಗಳ ಕಾಲ ತಪಸ್ಸನ್ನು ಆಚರಿಸಿದರು.
ಹ ಹ
ಮನು ಮನೀಷಿಗಳಿಗೂ ನೀನು ಅಗೋಚರಳಂತೆ.
ಹ ಹ
ನಿನ್ನನ್ನು ಕಾಣುವುದಕ್ಕೆ ಭಕ್ತಿ ಶಕ್ತಿ ಯುಕ್ತಿ, ಭಕ್ತಿಯಿಂದ ನಿನ್ನನ್ನು ಕಾಣುವುದಕ್ಕೆ ಅಸಾಧ್ಯ ಅಸಾಧ್ಯ ಎಂಬ ಕಾರಣಕ್ಕಾಗಿ ಅಮ್ಮ, ಶಕ್ತಿಯಿಂದಲೇ ನಿನ್ನ ದಿವ್ಯ ಸಾಕ್ಷಾತ್ಕಾರ ಪಡೆದುಕೊಳ್ಳಬೇಕು.
ಹ ಹ ಹ್ಮ್ ಓ ಹ
ಆ ರೀತಿ ಪಡೆದುಕೊಂಡವರು ನಮ್ಮ ದಾನವರ ಇತಿಹಾಸದಲ್ಲಿ ಕೆಲವರಾಗಿ ಹೋದವರಿದ್ದಾರೆ.
ಹ ಏನು?
ಆದ್ದರಿಂದ ಭುಜಬಲ ವರಬಲದಿಂದ ಲೋಕದ ಸಜ್ಜನರಿಗೆ, ಸಾಧು ಸಂತರಿಗೆ ನಾನು ಉಪಟಳವನ್ನು ಕೊಟ್ಟದ್ದು ಹೌದಂತಾದ್ರೆ, ಧರ್ಮಗ್ಲಾನಿಯಾದರೆ ಧರ್ಮದ ಸಂಸ್ಥಾಪಕಿಯಾದಂತಹ ನೀನು ಧರೆಗಿಳಿಯುತ್ತಿ ಎನ್ನುವಂತಹ ಆಶಾಭಾವ ನನ್ನದು.
ಹ್ಮ್ ಹ್ಮ್ ಹ ಹ ಹ ಹ ಹ ಹ
ಬ್ರಹ್ಮದೇವ ಏನು ಬರಬೇಕು ಎಂದು ಕೇಳಿದಾಗ ಚಿರಂಜೀವಿತ್ವ ಕೇಳಲಿಲ್ಲ.
ಹ ಇಲ್ಲ.
ಅಯೋನಿಜೆಯಿಂದಲೇ ನನ್ನ ಪಾಲಿಗೆ ಮರಣ ಬರಲಿ, ಕಾರಣ ಸಾಯುವ ಕಾಲಕ್ಕಾದರೂ ನಿನ್ನ ದಿವ್ಯ ಸಾಕ್ಷಾತ್ಕಾರ ಆಗುತ್ತದೆ ಎಂಬ ಭಾವನೆ.
ಹ ಹ್ಮ್ ಹ ಓಹೋ.
ಶಕ್ತಿಯಿಂದ ಮಾಡಬಾರದು ಅನ್ಯಾಯ ಅಕೃತ್ಯನ ಮಾಡುವುದರ ಮುಖೇನ ಲೋಕವಂದೇ ಆದಂತಹ ನಿನ್ನನ್ನು ಕಂಡೆ ನಮ್ಮ ಸಾಕು, ದುರ್ಗಾಸುರನ ಜನ್ಮ ಸಾರ್ಥಕ ಆಯಿತು.
ಹ ಹ ಹ ಓ ಹ
ಅಮ್ಮ, ತಾವು ಒಲಿದು ನನಗೆ ವರವನ್ನ ನೀಯುವುದ ಹೌದಂತಾದರೆ ನನ್ನ ಮನದ ಆಸೆಯನ್ನು ಹೇಳಿಕೊಳ್ಳಲ್ಲ ತಾಯಿ.
ಹ ವರ ಬೇಕೆ ನಿನಗೆ?
ಹೌದಮ್ಮ.
ಮನದಾಸೆ ಏನು ಹೇಳು.
ಅಮ್ಮ, ದುರ್ಗಾಸುರ ಹುಟ್ಟಿದ ಲೋಕಕಂಟಕನಾಗಿ ಸತ್ತ ಎಂಬ ಅಪಕೀರ್ತಿ ಬೇಡ.
ಹ್ಮ್ ಹ
ದುರ್ಗಾಸುರನ ಹೆಸರು ಈ ಭೂಮಿಯಲ್ಲಿ ಜಗನ್ಮಾತೆಯಾದಂತಹ ನಿನ್ನ ಹೆಸರು ಎಲ್ಲಿಯ ತನಕ ಉಳಿಯುತ್ತದೋ ಅಲ್ಲಿಯ ತನಕ ನಿನ್ನ ಹೆಸರಿನೊಂದಿಗೆ ನನ್ನ ಹೆಸರು ಕರೆಯುವ ಹಾಗೆ ಅನುಗ್ರಹ ಮಾಡಮ್ಮ, ಅನುಗ್ರಹಿಸು.
ಹ ಹ ಹ ಮಗನೇ, ಇಲ್ಲಿಯವರೆಗೆ
ಮೆರೆದರೇನು ಮೂರು ಲೋಕದಿ, ಮೆರೆದರೇನು ಮೂರು ಲೋಕದಿ, ನಿನ್ನ ಜೀವಿತದ ಕಾಲದಿ ಮೆರವ ಸೌಖ್ಯ ಪುರವ ಜನಿಪುದ.
ಹಾ
ಅಮ್ಮ
ನಿನ್ನ ಜೀವಿತದ ಕಾಲದಿ ಮೆರವ ಸೌಖ್ಯ ಪುರವೆನಿಪುದು. ನಾನಿಲ್ಲಿ ದರೆಯ ಪರಮೇಶ್ವರಿ, ನಾನಿಲ್ಲಿ ದರೆಯ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ ಅವತಾರದಲ್ಲಿ ನೆಲೆಸಿ, ದುರ್ಗಾ ಪರಮೇಶ್ವರಿ ಅವತಾರದಲ್ಲಿ ನೆಲೆಸಿ ಪರವೆನು ಭಕ್ತರನು.
ಹಾ ಹಾ
ಆ ಆ ಆ.
ಓ ಮಗನೇ ದುರ್ಗಾಸುರ, ಈ ಮೊದಲು ದುಷ್ಟತನದಿಂದ ನೀನು ಇದ್ದವ.
ಜಗಜ್ಜನನಿ,
ನನ್ನ ತ್ರಿಶೂಲ ನಿನ್ನ ಎದೆಗೆ ಇರಿದಾಗ ನಿನಗೆ ಜ್ಞಾನೋದಯವಾಯಿತು. ಆದರೆ ಅಮ್ಮ, ಮನದಾಸೆಯೊಂದಿಹುದು, ನನ್ನ ಹೆಸರು ಅಜರಾಮರ ಉಳಿಯುವ ಹಾಗೆ ಮಾಡಮ್ಮ ಅಂತ ಹೇಳ್ತಾ ಇದ್ದೀಯಲ್ಲ ದುರ್ಗಾಸುರ. ಮುಂದೊಂದು ದಿನ ಸೌಖ್ಯಪುರ, ಸೌಖ್ಯ ಮುನಿ ತಪಸ್ಸನ್ನಾಚರಿಸಿದ ಕಾರಣ ಅದು ಸೌಖ್ಯಪುರ. ನಾನು ಪರಮೇಶ್ವರಿಯಾಗಿ ನೆಲೆಯಾಗುವ ಸಾಧ್ಯತೆ ಉಂಟು ಮುಂದೊಂದು ದಿನ. ಈ ಸಂದರ್ಭದಲ್ಲಿ ದುರ್ಗಾಸುರಂತ ನಿನ್ನನ್ನು ನಾನು ಕೊಲ್ಲುತ್ತೇನೆ. ಮುಂದೊಂದು ದಿನ ಸೌಖ್ಯಪುರದಲ್ಲಿ ದುರ್ಗಾ ಪರಮೇಶ್ವರಿಯಾಗಿ ನಾನು ನೆಲೆಯಾಗುತ್ತೇನೆ. ನಿನ್ನ ಹೆಸರು ಸೂರ್ಯ ಚಂದ್ರ ಇರುವ ತನಕ ಅಜರಾಮರವಾಗಿ ಉಳಿಯುತ್ತದೆ ಮಗನೇ, ಉಳಿಯುತ್ತದೆ.
ಧನ್ಯನಾದ ತಾಯಿ, ಕೃತಾರ್ಥನಾದೆ. ಭೌತಿಕವಾದಂತಹ ಶರೀರಕ್ಕೆ ಒಂದು ಮುಕ್ತಿಯನ್ನು ಕರುಣಿಸು ಸಾಕಮ್ಮ ನನಗೀಗ.
ಮುಕ್ತಿಯನ್ನು ಕೊಡಿಸಬೇಕಂತಾದ್ರೆ, ಯುದ್ಧ ಮಾಡಿ ಒದಗಿಸಬೇಕಂತಾದ್ರೆ ಮೊದಲನಾಗಿ ಆಗು ನೀನು.
ಆರತಿ ಬೆಳಗಿದನು ದುರ್ಗಾಂಬೆಗೆ, ಆರತಿ ಬೆಳಗಿದನು, ಆರತಿ ಬೆಳಗಿದ.
ಸುರಪಾಲ, ದುಷ್ಟನಾಗಿರುವಂತಹ ದುರ್ಗಾಸುರನ ಕೊಂದ ಹಾಗಾಯಿತು. ನೀನು ಕಳೆದುಕೊಂಡಿರುವಂತಹ ದೇವಗತಿಗೆ ನನಗೆ ಕೊಟ್ಟ ಹಾಗಾಯಿತು. ಮುಂದೆ ಎಲ್ಲಿಯಾದ್ರೂ ಕಷ್ಟವಂತ ನನ್ನನ್ನು ಧ್ಯಾನ ಮಾಡು, ಬಂದು ನಿನ್ನ ಕಷ್ಟವನ್ನು ಪರಿಹಾರ ಮಾಡುತ್ತೇನೆ, ಪರಿಹಾರ ಮಾಡುತ್ತೇನೆ, ಪರಿಹಾರ ಮಾಡುತ್ತೇನೆ.